ಕೊಳ್ಳೇಗಾಲ ನಗರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಇಂದು ನಡೆದ ಚುನಾವಣೆಯಲ್ಲಿ ಆರನೇ ವಾರ್ಡ್ ಸದಸ್ಯೆ ಗಂಗಮ್ಮ ವರದರಾಜು ಹದಿನೇಳು ಮತಗಳನ್ನು ಪಡೆದು ಜಯಗಳಿಸಿದ್ದಾರೆ ಎಂದು ಚುನಾವಣಾಧಿಕಾರಿ ಗಿರೀಶ್ ದಿಲೀಪ್ ಬದೋಲೆ ಅವರು ಘೋಷಣೆ ಮಾಡಿದ್ದಾರೆ. ಶಾಸಕ ಎನ್ ಮಹೇಶ್ ಬೆಂಬಲಿತ ಬಿಎಸ್ಪಿ ಸದಸ್ಯರು ಹಾಗೂ ಬಿಜೆಪಿ ಸದಸ್ಯರು ಒಟ್ಟುಗೂಡಿ ಬಹುಮತ ಪಡೆದು ಅಧಿಕಾರದ ಚುಕ್ಕಾಣಿಯನ್ನ ಹಿಡಿದಿದ್ದಾರೆ. ಶಾಸಕ ಹಾಗೂ ಸಂಸದ ಸೇರಿದಂತೆ ಒಟ್ಟು ಮೂವತ್ಮೂರು ಸಂಖ್ಯಾಬಲವಿರುವ ಕೊಳ್ಳೇಗಾಲ ನಗರಸಭೆಯ ಆಡಳಿತ ಚುಕ್ಕಾಣಿ ಹಿಡಿಯಲು ಹದಿನೇಳು ಸ್ಥಾನಗಳ ಅವಶ್ಯಕತೆ ಇತ್ತು. ಬಿಜೆಪಿ ಹಾಗೂ ಶಾಸಕ ಎನ್ ಮಹೇಶ್ ಬೆಂಬಲಿತ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದ ಸದಸ್ಯೆ ಗಂಗಮ್ಮ ವರದರಾಜು ಪರವಾಗಿ ಬಿಜೆಪಿಯ ಏಳು ಸದಸ್ಯರು, ಶಾಸಕರ ಬೆಂಬಲಿತ ಬಿಎಸ್ಪಿಯ ಏಳು ಸದಸ್ಯರು ಹಾಗೂ ಓರ್ವ ಪಕ್ಷೇತರ ಸದಸ್ಯ ಸೇರಿ ಹದಿನೈದು ಸ್ಥಾನಗಳು ಸಿಕ್ಕಿದ್ದವು. ಅಲ್ಲದೆ ಶಾಸಕ ಹಾಗೂ ಸಂಸದರ ಮತಗಳು ಸೇರಿ ಮ್ಯಾಜಿಕ್ ನಂಬರ್ ಹದಿನೇಳಾಗಿದ್ದು ಸರಳ ಬಹುಮತ ದೊರಕಿ ಜಯಗಳಿಸಿದ್ದಾರೆ.
ಕೊಳ್ಳೇಗಾಲ ನಗರಸಭಾ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ನಡೆಸಲಾಗಿದೆ. ಅಧ್ಯಕ್ಷ ಸ್ಥಾನಕ್ಕೆ ಮೂರು ನಾಮಿನೇಷನ್ ಪತ್ರ ಬಂದಿತ್ತು. ಅದರಲ್ಲಿ Gangamma ward six, second Jayamari G ward twenty three ಮತ್ತು ಮೂರನೇ Pushpalatha ward twenty seven. So ಇದರಲ್ಲಿ ಅಂತಿಮವಾಗಿ ಹೆಚ್ಚಿಗೆ ಮತ ಪಡೆದಿರೋಂಥ ಗಂಗಮ್ಮ ಅವರು ವಾರ್ಡ್ ಸಿಕ್ಸ್ ಅವರು ಸೆವೆಂಟೀನ್ ವೋಟ್ಸ್ ಬಿದ್ದಿದೆ. ಅವರಿಗೆ ನಗರಸಭಾ ಅಧ್ಯಕ್ಷ ಅಂತ ಆಯ್ಕೆ ಮಾಡಲಾಗಿದೆ, ಮಾತ್ರ ಘೋಷ ಘೋಷಣೆಯನ್ನು ಮಾಡಲಾಗಿದೆ. ಉಪಾಧ್ಯಕ್ಷ ಸ್ಥಾನಲ್ಲಿ ಎರಡು ನಾಮಿನೇಷನ್ ಬಂದಿದೆ. ಒಂದು ಒಬ್ಬರು ಫಸ್ಟ್ ಕವಿತಾ ಎಂ ಅವರು ward eight, second R Sushila ward thirty one. ಅಂತಿಮವಾಗಿ ಇದರಲ್ಲಿ ಕವಿತಾ ಎಂ ಅವರಿಗೆ ಹದಿನೇಳು ಮತ ಬಿದ್ದಿದೆ. ಅವರಿಗೆ ಉಪಾಧ್ಯಕ್ಷ ಸ್ಥಾನದಲ್ಲಿ ಆಯ್ಕೆ ಮಾಡಿ ಆಗಿದೆ ಅಂತ ಘೋಷಿಸ ಘೋಷಿಸಲಾಗಿದೆ.
ಸರ್, ಮತದಾನ ಯಾವ ರೀತಿ ನಡೀತದೆ ಸರ್? ಕೈ ಎತ್ತೋರ್ ಮೂಲಕ ಇಲ್ಲ ಗುಪ್ತ ಮತ?
ಕೈ ಎತ್ತು ಮೂಲಕ ಮತದಾನ ಆಗಿದೆ.
ಇನ್ನು ಕಾಂಗ್ರೆಸ್ ಅಭ್ಯರ್ಥಿ ಪುಷ್ಪಲತಾ ಶಾಂತರಾಜು ಹದಿನಾಲ್ಕು ಮತಗಳನ್ನು ಪಡೆದು ಪರಾಭವಗೊಂಡರು. ಒಂಬತ್ತು ಸದಸ್ಯರಿರುವ ಬಿಎಸ್ಪಿ ಪಕ್ಷದ ಅಭ್ಯರ್ಥಿಯಾಗಿದ್ದ ಜಯಮರಿ ಅವರಿಗೆ ಕೇವಲ ಎರಡು ಮತಗಳು ದೊರಕಿ ತೀವ್ರ ಮುಖಭಂಗವಾಗಿದೆ. ಚುನಾವಣಾ ಪೂರ್ವ ನಗರಸಭೆ ಆಡಳಿತ ನಾವು ಹಿಡಿಯುತ್ತೇವೆ ಎಂದು ಹೇಳಿಕೊಂಡು ಬಂದಿದ್ದ ಶಾಸಕ ಎನ್ ಮಹೇಶ್ ಕೊನೆಗೂ ತಮ್ಮ ಮಾತಿನಂತೆ ಅಧಿಕಾರದ ಚುಕ್ಕಾಣಿಯನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಇನ್ನು ಉಪಾಧ್ಯಕ್ಷ ಸ್ಥಾನಕ್ಕೆ ಎಂಟನೇ ವಾರ್ಡ್ ಸದಸ್ಯೆ ಕವಿತಾ ಆಯ್ಕೆಯಾಗಿದ್ದಾರೆ.
ಹಲವು ತಂತ್ರ ಮಂತ್ರಗಳ ಲೆಕ್ಕಾಚಾರದಲ್ಲಿ ಮಿಂದೆದ್ದಿದ್ದ ಕಾಂಗ್ರೆಸ್ ಪಕ್ಷೇತರ ಅಭ್ಯರ್ಥಿ ಶಂಕರನಾರಾಯಣ ಗುಪ್ತಾ ಅವರ ಬೆಂಬಲ ಪಡೆಯುವಲ್ಲಿ ವಿಫಲವಾಗಿದೆ. ನಗರಸಭೆ ಅಧಿಕಾರ ಕಾಂಗ್ರೆಸ್ ಕೈತಪ್ಪಲು ಇದೇ ಮೂಲ ಕಾರಣ ಎನ್ನಲಾಗ್ತಿದೆ. ಈ ಎಲ್ಲಾ ಬೆಳವಣಿಗೆಗಳು ಕೊಳ್ಳೇಗಾಲದ ರಾಜಕೀಯಕ್ಕೆ ಹೊಸ ಸ್ವರೂಪ ನೀಡಿದ್ದು, ರಾಜಕೀಯ ನಿಂತ ನೀರಲ್ಲ ಎಂಬುದನ್ನು ನಗರಸಭೆ ಚುನಾವಣೆ ಮತ್ತೊಮ್ಮೆ ಸಾಬೀತು ಮಾಡಿದೆ. ಇನ್ನು ನೂತನ ಅಧ್ಯಕ್ಷೆಯಾಗಿ ಆಯ್ಕೆಯಾದ ಗಂಗಮ್ಮ ವರದರಾಜು ಅವರಿಗೆ ಸಂಸದ ವಿ ಶ್ರೀನಿವಾಸ್ ಪ್ರಸಾದ್, ಶಾಸಕ ಎನ್.ಮಹೇಶ್, ಮಾಜಿ ಶಾಸಕ ಜಿಎನ್ ನಂಜುಂಡಸ್ವಾಮಿ ಸೇರಿದಂತೆ ಹಲವು ಮುಖಂಡರುಗಳು ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಗಂಗಮ್ಮ ವರದರಾಜು ನಗರಸಭೆಯ ಚುನಾವಣೆಯಲ್ಲಿ ಅವಿರೋಧ ಆಯ್ಕೆಯಾಗಿದ್ದರು. ಇದೀಗ ಅವರು ಅಧ್ಯಕ್ಷೆಯಾಗಿ ಆಯ್ಕೆಯಾಗಿರುವುದು ಡಬಲ್ ಬಂಪರ್ ಎನ್ನಬಹುದಾಗಿದೆ. ಇದು MEDiA MiRROR Kannada ಚಾನೆಲ್ನ ಮಾಹಿತಿ. ಧನ್ಯವಾದಗಳು.